ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇಸ್ರೇಲ್ ಮೇಲೆ ಇರಾನ್ ಪ್ರತೀಕಾರದ ದಾಳಿಯ ಆತಂಕ ಆರಂಭ ಆಗಿದೆ. ಇಸ್ರೇಲ್ನ ಪ್ರಮುಖ ನಗರಗಳಲ್ಲಿ ಸೈರನ್ ಮೊಳಗಿದೆ. ಹೆಲಿಕಾಪ್ಟರ್ ಮೂಲಕವಾಗಿ ಜನರಿಗೆ ಎಚ್ಚರಿಕೆಯ ಸಂದೇಶವನ್ನು ರವಾನಿಸಲಾಗ್ತಾ ಇದೆ. ಹೈಫಾ ನಗರದಲ್ಲಿ ಮಿಸೈಲ್ ದಾಳಿ ಬಗ್ಗೆ ಹೈ ಅಲರ್ಟ್ ಇದೆ. ನಜ್ರತ್, ನೆತಾನ್ ನೆತಾನ್ಯಾ, ಜೆರುಸಲೆಂ, ಜೆನಿನ್, ಅಟ್ಲಿಟ್ ಇಪ್ಪತ್ತಕ್ಕೂ ಹೆಚ್ಚು ನಗರಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಸೈರನ್ಗಳು ಮೊಳಗಿದೆ. ಆರಂಭದಲ್ಲೂ ಕೂಡ ನಾವು ಗಮನಿಸಿರ್ಬೋದು, ಇರಾನ್ ದಾಳಿಯನ್ನ ಮಾಡಿದಾಗ ಇಸ್ರೇಲ್ನ ನಾಗರಿಕರ ಮೇಲಾಗಿರುವಂತಹ ಹಾನಿನೇ ಜಾಸ್ತಿ. ಈ ಬಗ್ಗೆ ಇಸ್ರೇಲ್ ಒಂದು ಮಾಹಿತಿ ಯುದ್ಧವನ್ನೇ ಮಾಡಿಬಿಟ್ಟಿತ್ತು. ಇಡೀ ಪ್ರಪಂಚಕ್ಕೆ ಏನಾಗ್ತಾ ಇದೆ ಇರಾನ್ ದಾಳಿಯಲ್ಲಿ ಇಸ್ರೇಲ್ಗೆ ಆಗ್ತಾ ಇರುವಂತಹ ಡ್ಯಾಮೇಜಸ್ಗಳ ಬಗ್ಗೆ. ನಾವು ಆಗ್ಲೇ ಮಾತನಾಡ್ತಾ ಇದ್ವಿ, ಒಂದು ಐವತ್ಮೂರು ವರ್ಷಗಳ ಹಿಂದೆ ಯುದ್ಧ ಆದಾಗ ಅದರಿಂದ ಬೇರೆ ರಾಷ್ಟ್ರಗಳ ಮೇಲೆ ಪರಿಣಾಮ ಆಗೋದು, ಹಾಗೆ ಅದರ ರೇಷಿಯೋ ಬಹಳ ಕಡಿಮೆ ಇತ್ತು. ಬಟ್ ಇವಾಗ ಹಾಗಲ್ಲ, ಇಮ್ಮಿಡಿಯೇಟ್ ಆಗಿ ಅದರ effect one or other way ಆಗ್ತಾನೆ ಇರುತ್ತೆ. ಈ ಯುದ್ಧದಲ್ಲಿ ಏನಾಗಬಹುದು ಅಂತ ಅನ್ಸುತ್ತೆ ಸರ್?
ಈಗ ಸ್ಟ್ರೈಟ್ ಆಫ್ ಹಾರ್ಮೋಸ್ನ ಬಂದ್ ಮಾಡ್ತೀನಿ ಅಂದರೆ ಮಾಡ್ತಾರೋ ಬಿಡಲ್ವೋ ಕರ್ನಲ್ ಹೇಳ್ದಂಗೆ, but ಜ people will become more cautious. ಸಿಕ್ಕಾಪಟ್ಟೆ ಆಯಿಲ್ ಸ್ಟೋರ್ ಮಾಡೋಕ್ಕೆ ಶುರು ಮಾಡ್ತಾರೆ, ಏನಾದ್ರು ಜಾಸ್ತಿ ಇಶ್ಯೂ ಆಗ್ಬೋದು ಅಂತ. ನೋಡಿ, ಒಂದು ಡಾಲರ್ ಟೆನ್ ಜಸ್ಟ್ ಟೆನ್ ಎಂಟುನೂರು ರೂಪಾಯಿ ಒಂದು ಬ್ಯಾರಲ್ ಮೇಲೆ ಇನ್ಕ್ರೀಸ್ ಅಂದರೆ, ಒಂದು ಬ್ಯಾರಲ್ ಅಂದರೆ ನೂರೈವತ್ತೊಂಬತ್ತು ಲೀಟ್ರು ಪೆಟ್ರೋಲು ಫ್ಯೂಯಲ್ ಇರುತ್ತೆ, ಕ್ರೂಡ್ ಆಯಿಲ್ ಇರುತ್ತೆ. ಅದ್ರ ಮೇಲೆ ಬರೇ ಹತ್ತು ಡಾಲರ್ ರೈಸ್ ಆದರೆ ನಮ್ಮ ದೇಶಕ್ಕೆ ಆಗೋ ಹಾನಿ ಜಿ ಡಿ ಪಿಲಿ ಪಾಯಿಂಟ್ ತ್ರೀಯಿಂದ ಪಾಯಿಂಟ್ ಫೋರ್ ಪರ್ಸೆಂಟ್ ಡ್ರಾಪ್ ಆಗುತ್ತೆ. ಆಮೇಲೆ consumer pri point three to point four drop ಆಗುತ್ತೆ. ಆಮೇಲೆ ಕನ್ಸ್ಯೂಮರ್ ಪ್ರೈ ಪ್ರೈಸ್ ಇಂಡೆಕ್ಸ್ ಹತ್ತತ್ರ ಫೋರ್ ಪರ್ಸೆಂಟ್ ಇನ್ಕ್ರೀಸ್ ಆಗುತ್ತೆ. ಅಂದರೆ ಐವತ್ತು ಸಾವಿರ ರೂಪಾಯಿ ನೀವು ಮಂತ್ಲಿ ಖರ್ಚು ಮಾಡಿದ್ರೆ ಐವತ್ತು ಸಾವಿರದ ಇನ್ನೂರು ಆಗುತ್ತೆ. ಈವನ್ ಪೆಟ್ರೋಲ್ ಆ್ಯಂಡ್ ಡೀಸೆಲ್ ಮೇಲೆ ನೂರು ಇರೋದು ನೂರೈದು ರೂಪಾಯಿ ಆಗುತ್ತೆ. ಅದರಿಂದ ಏನಾಗುತ್ತೆ, ನಿಮ್ಮ ಏವಿಯೇಷನ್ನು ಇಲ್ಲಿಂದ ಡೆಲ್ಲಿಗೆ ಹೋಗೋಕ್ಕೆ ನಾಲ್ಕು ಸಾವಿರ ಜಾಸ್ತಿ ಆಗುತ್ತೆ, your taxi charges ಜಾಸ್ತಿ ಆಗುತ್ತೆ, ಅಫ್ಕೋರ್ಸ್ ಆಲ್ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗುತ್ತೆ,
ಟ್ರಾನ್ಸ್ಪೋರ್ಟೇಷನ್ ಏರ್ತಾ ಇದ್ದಾಗೆ ಎಲ್ಲಾದ್ರ ಮೇಲೂ ಬಿಸಿ.
ಫರ್ಟಿಲೈಸರ್ಸ್, because ammonia ಎಲ್ಲ ಮಾಡೋದೆ, ಅಮೋನಿಯಾನ ತಯಾರಿಸೋದೆ this using of the crude liquid fuel. Ammonia ಏನಾರು ಕಮ್ಮಿ ಆಯಿತು ಅಂದರೆ ಯೂರಿಯಾ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ, ಅಲ್ಲಿಂದ ಫರ್ಟಿಲೈಸರ್ಸ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ, ಕೃಷಿ ಕ್ಷೇತ್ರದ ಮೇಲೆ ಏಟ್ ಬೀಳುತ್ತೆ.
ಕೃಷಿ ಕ್ಷೇತ್ರದ
ಹೀಗೆ it it has got very repercussion effects. So ಈ ಒಂದು ಮಂತು ಜನ and gold prices of course ಜನ ಎಲ್ಲ ಶೇರ್ಸ್ ಎಲ್ಲ ತೆಗೆದುಬಿಟ್ಟು ಎಲ್ಲ ಗೋಲ್ಡ್ಗೆ ಹಾಕ್ತಾರೆ, because they don't believe ಇದು ಈ ಥರ ಹಿಂಗೆ ಏರುಪೇರಾದಾಗ many industries, because industries gas ಆಗಲಿ, ಇಂಡಸ್ಟ್ರೀಸ್ ಫ್ಯೂಯಲ್ ಆಗಲಿ, ಎಲ್ಲದ್ರ ಮೇಲೆ ಎಫೆಕ್ಟ್ ಆಗುತ್ತೆ. ಸೊ ಏನು ಮಾಡ್ತಾರೆ, ಅಟ್ಲೀಸ್ಟ್ ಅದು ಸ್ಟೆಬಿಲೈಸ್ ಆಗೋ ತನಕ you cannot control the rates.
ಆ ಥರ ಇನ್ನು ತುಂಬ ಫ್ಲಕ್ಚುಯೇಟ್ ಆದಾಗ ಏನಾಗುತ್ತೆ, ಒತ್ತಡ ಬಿಡೋದು ಕಾಮನ್ ಜನಕ್ಕೆ.
ರೈಟ್, ನಮ್ಮ ಯೋಚನೆಗೂ ಮೀರಿರುವಂತ ಪರಿಣಾಮಗಳು ಆಗುತ್ತೆ ಅನ್ನೋದಾಗಿ ಗಿರೀಶ್ ಅವರು ಹೇಳ್ತಾ ಇದ್ದಾರೆ. ಯಾವ ರೀತಿಯಾಗಿ ಬೆಲೆ ಏರಿಕೆ ಆಗುತ್ತೆ ಅನ್ನೋದಾಗಿ. ಅರ್ಕೇಶ್ ಅವರೇ, ನಾವು ಆರಂಭದಿಂದಲೂ ಕೂಡ ನೋಡ್ತಾ ಇದ್ದೀವಿ, ಇಸ್ರೇಲ್ ಹೇಳಿರುವ ಪ್ರಕಾರ, ಇಸ್ರೇಲ್ನ ಮಾಧ್ಯಮಗಳು ವರದಿ ಮಾಡಿರುವಂತಹ ಪ್ರಕಾರ ಇರಾನ್ನ ಹೆಚ್ಚು ದಾಳಿ ಅದರ ಎಫೆಕ್ಟ್ ಆಗಿರೋದು ನಾಗರಿಕರ ಮೇಲೆ, ನಾಗರಿಕರ ಜೀವಹಾನಿ ಆಗಿದೆ, ಮಿಸ್ಸಿಂಗ್ ಆಗಿದೆ, ಗಾಯಾಳುಗಳಿದ್ದಾರೆ, ಅದು ಸಾವಿರಾರು ಸಂಖ್ಯೆಯಲ್ಲಿದೆ ಅನ್ನೋದಾಗಿ. ಸೊ ಇಲ್ಲಿ ನಾಗರಿಕರೇ ಟಾರ್ಗೆಟ್ ಆಗ್ತಾ ಇದ್ದಾರೆ ಇಸ್ರೇಲ್ ಅಂತ ಬಂದಾಗ. ಅರ್ಕೇಶ್ ಅವರೇ?
ಹೌದು, ಇರಾನ್ ಹತ್ರ ಅಷ್ಟೊಂದು ಸ್ಪೆಸಿಫಿಕ್ ಆಗಿ ಪಿನ್ ಪಾಯಿಂಟೆಡ್ ಪೊಸಿಷನ್ಗಳ ಮೇಲೆ ದಾಳಿ ಮಾಡುವ ತಂತ್ರಗಾರಿಕೆ ಇಲ್ಲ.
ಹ್ಮ್
ಅದು ಇಸ್ರೇಲ್ನಲ್ಲಿ ಇದೆ. ಇಸ್ರೇಲ್ನವರ ಇಂಟೆಲಿಜೆನ್ಸ್ ಸಿಸ್ಟಮ್ ಆಗಲಿ ಅಥವಾ ಪ್ರಿಸಿಷನ್ ಅಟ್ಯಾಕ್ ಮಾಡೋದಾಗ್ಲಿ, ಪ್ರಿಸಿಷನ್ ಟಾರ್ಗೆಟ್ಗಳನ್ನ ಗುರುತಿಸಿ ಅವರನ್ನ ಮಾತ್ರ ಕೊಲ್ಲೋದಾಗ್ಲಿ, ಆ ಸಾಧ್ಯತೆಗಳು ಇರೋದು ಇಸ್ರೇಲ್ನಲ್ಲಿ.
ಹ್ಮ್
ಇರಾನ್ನವರು ಕ್ರೂಡ್ ಆಗಿ ಒಂದು ಏರಿಯಾದಲ್ಲಿ ವೆಪನ್, ಒಂದು ಮಿಸೈಲ್ನ ಕಳಿಸಿದಾಗ ಅದರಲ್ಲೂ ಅವ್ರಿಗೆ ಮಿಲಿಟರಿ ಟಾರ್ಗೆಟ್ಸ್ ಅಥವಾ ಪೊಲಿಟಿಕಲ್ ಟಾರ್ಗೆಟ್ಸ್ ಅಂತಿಲ್ಲ, ಯಾವುದೇ ತರದಲ್ಲಿ ಇಸ್ರೇಲ್ ಮೇಲೆ ಹಾನಿ ಉಂಟು ಮಾಡ್ಬೇಕನ್ನೋದಷ್ಟೇ ಅವರ ಉದ್ದೇಶ ಆಗಿದೆ.
ಹ್ಮ್
ಈಗ ಈ ಅಮೆರಿಕನ್ ಎಂಟ್ರಿಯಿಂದ ಇಸ್ರೇಲ್ ಅಲ್ಲದೆ ಬೇರೆ ಅಮೆರಿಕಾದ ಮಿಲಿಟರಿ ಬೇಸ್ಗಳೇನಿದಾವೆ, ಅದು ಇರಾಕ್ನಲ್ಲಿರ್ಬೋದು, ಸಿರಿಯಾದಲ್ಲಿರ್ಬೋದು, ಬೇರೆ ಬೇರೆ ಅಕ್ಕಪಕ್ಕದ ರಾಷ್ಟ್ರಗಳ ಮೇಲೆ ಇರುವಂತಹ ಮಿಲಿಟರಿ ಬೇಸ್ಗಳ ಮೇಲೂ ಇರಾನ್ ಅಟ್ಯಾಕ್ ಮಾಡುವ ಸಂಭವ ಹೆಚ್ಚಾಗಿದೆ.
ಹ್ಮ್
ಆದ್ರೆ ಇದು ಬಹಳ ಹೆಚ್ಚು ದಿನ ನಡೆಯುತ್ತೆ ಅಂತ ನನಗೆ ನಂಬಿಕೆ ಇಲ್ಲ.
ಹ್ಮ್
ಕಾರಣ ಏನಂತ ಅಂದ್ರೆ, ಈಗ ಒಂದು ವಿಶ್ವ ಯುದ್ಧ ಆಗೋದನ್ನ ಯಾವುದೇ ಜವಾಬ್ದಾರಿಯುತವಾದ ಲೀಡರ್ಶಿಪ್ ಒಪ್ಕೊಳ್ಳಲ್ಲ.
ಹೌದು.
ಚೈನಾ ಮತ್ತೆ ರಷ್ಯಾ ಅಮೆರಿಕಾದ ಈ ಹೆಜಿಮನಿ ಏನಿದೆ ಅದನ್ನ ವಿರೋಧಿಸ್ತಿದ್ದವೆಯೇ ಹೊರತು ಅವರು ಥರ್ಡ್ ವರ್ಲ್ಡ್ ವಾರ್ಗೆ ಸಿದ್ಧವಾಗಿದ್ದಾರೆ ಅಂತ ಅನ್ಸಲ್ಲ.
ಹ್ಮ್ ಹ್ಮ್ ಹ್ಮ್
ಇಸ್ರೇಲ್ ಎಲ್ಲಾ ದೃಷ್ಟಿಯಿಂದಲೂ ಇವತ್ತು ಹಾನಿಗೊಳಗಾಗಿದೆ, ಆರ್ಥಿಕವಾಗಿ, ಮಿಲಿಟರಿಲಿ, ಮತ್ತೆ ಅವರ ಎಲ್ಲಾ ತರದ ಕೇಪಬಿಲಿಟೀಸ್ ಕುಂದಿದೆ, ಜನರ ಮೊರೇಲ್ ನಿಧಾನವಾಗಿ ಕಡಿಮೆ ಆಗ್ತಾ ಇದೆ.
right.
ಆದರೂ ಇಸ್ರೇಲ್ನಂತಹ ದೇಶ ಇನ್ನೂ ಸಶಕ್ತವಾಗಿ ಇರಾನ್ನಂತಹ ದೇಶವನ್ನ ಹೆದರಿಸ್ತಾ ಇದೆ, ಮತ್ತೆ ಅಕ್ಕಪಕ್ಕದ ಹಲವಾರು ರಾಷ್ಟ್ರಗಳ ವಿರೋಧವನ್ನು ಕೂಡ ಸಹಿಸಿಕೊಳ್ತಾ ಇದೆ.
Very true, very true. ಅಮೆರಿಕಾದಂತ ಅಮೆರಿಕಾನೇ ಎಂಟ್ರಿ ಆಗಿದೆ ಅಂದಮೇಲೆ what next ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿಯೇ ಮೂಡುತ್ತೆ. ಹಾಗೆ ಇಮ್ಮಿಡಿಯೇಟ್ ಆಗಿ ಏನೇನಾಗುತ್ತೆ ಅನ್ನೋದನ್ನ ನಮ್ಮ ಎಕ್ಸ್ಪರ್ಟ್ಸ್ಗಳು ಹೇಳ್ತಾ ಇದ್ರು, ಗಿರೀಶ್ ಅವರು ಹೇಳ್ತಾ ಇದ್ರು, ಜಾಗತಿಕವಾಗಿ ಯಾವ ರೀತಿಯಾಗಿ ಪರಿಣಾಮ ಬೀರ್ತಾ ಇದೆ, ಜೊತೆಗೆ ಬೆಲೆ ಏರಿಕೆ ಯಾವ ರೀತಿಯಾಗಿ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ.